ಇಲ್ಲ ಕುಳ.
ಹೇಳವ ಅದೇನು?
ಅಲ್ಲ ಕಣಪ್ಪ, ಒಂದು ತಿಂಗಳು ಅಂತ ಅಂದೆ, ಒಂದು ತಿಂಗಳಾಗಿ 3 ತಿಂಗಳು ಮೇಲಾಯ್ತು. ಮಗ ತಗೊಂಡೋಗಕ್ಕೆ ಬರ್ನೂ ಇಲ್ಲ ಏನೂ ಇಲ್ಲ. ನಿನ್ನುವೇ ಒಂದು ಹೆಣ್ಣು ಕೇಳೋಕೆ ಹೋದೋ ನಾವು. ಆಗ ಮಗ ಯಾರ್ದು ಅಂದರೆ ಏನು ಹೇಳವ? ಆಮೇಲೆ ನಾವು ಹೇಳೋರ್ ತನಕ ಜನಗಳು ಕೇಳೋರ? ಮೊದಲೇ ನಮ್ಮ ಕಂಡ್ರೆ ಹಾಗಲ್ಲ, ಊರೊಳಗೆ ಒಂದು ಅಂದ್ರೆ ಒಂಬತ್ತು ಸೇರ್ಸ್ಕ ಹೇಳ್ತಾರೆ. ಅಂತಿದ್ರಲ್ಲಿ ಮಗ ಅವಿಲ್ಲ ಅಪ್ಪಿಲ್ಲ ಗುರ್ತಿಲ್ಲ ಪರಿಚಯ ಇಲ್ದಿರ ಮಗ ಮಡಿಕೊಂಡು ನಾವು ಇದ್ರೆ ಚಂದವ ಮಗ. ನಾನು ಮನ್ಸತ್ವ ನೋಡ್ಕೊಂಡೆಯ, ಅಯ್ಯೋ ಇರ್ಲಿ ಸ್ಕಂದ ಏನು ಮಾಡೋದು ಅಂತ ನೋಡಿದೆ, ಸಾಕಿವ್ನಿ ಇಲ್ಲ ಅಂತ ಹೇಳಕ್ಕಿಲ್ಲ. ಇನ್ನೂ 2 ತಿಂಗಳಿಲ್ಲ 3 ತಿಂಗಳೇ ಇರಲಿ ಅಂದರೆ ಒಂದು ವ್ಯವಸ್ಥೆ ಮಾಡ್ಬೇಕಲ್ವಪ್ಪ ನೀನು. ಹಿಂಗೆ ವ್ಯವಸ್ಥೆ ಮಾಡ್ದಂಗೆ ಇದ್ಬಿಟ್ರೆ ಹೆಂಗ್ಲ? ಹೆಂಗೆ ಹೇಳು? ಈಗ ಅದನ್ನ ಬೇಡ ಬಿಟ್ಟಾಕೋ. ಪಾರ್ವತಿಗೆ ಯಾರೋ ಗಂಡವ್ರು ಬಂದರು ಅನ್ಕೋ, ಎಷ್ಟು ಮಕ್ಕಳು ಅಂತಾರೆ. ಆಗ ಈ ಮಗ ಯಾರ್ದು ಅಂದ್ರೆ ಏನು ಹೇಳೋದು? ಏನು ಹೇಳದ್ಲ? ಆಗ ಅವ್ರು ಏನು ಅನ್ಕೊಂಡಾರಪ್ಪ? ಕಾಲ ಕೆಟ್ಟದ್ದು ಕಲ, ಮನ್ಸ ಒಳ್ಳೇದು ನೋಡೋಕಿಲ್ಲ ಕೆಟ್ಟದ್ದು ನೋಡೋಕಿಲ್ಲ, ಹಾಡ್ಬಿಡ್ತಾರೆ. ಏ ನೀನು ತಿಳ್ಕೊಬೇಕು ಕಣ್ಕಂದ, ನೀನು ಹಿಂಗೆ ಇದ್ರೆ ಆದದ? ಆ ಮಗಿನ್ಗೊಂದು ವ್ಯವಸ್ಥೆ ಮಾಡ್ಲಾ?
ಲಕನವ ಜನಗಳಿಗೆ ಎದುರ್ಕೊಂಡು ಪ್ರಪಂಚದಲ್ಲಿ ನಾವು ಹಾಂ ಮುನ್ಸತ್ವ ಕಳ್ಕೊಳಕದವ. ಆ ಮಗ ನಿಂಗೆ ಏನು ಮಾಡಿದದವ? ಹಾಂ, ಏನು ಮಾಡಿದದು? ಅವ ತಬ್ಬಲು ಮಕ್ಳಿಗೆ ಒಂಚೂರು ಅನ್ನ ಹಾಕಿ ಸಾಕಿದಿ, ನಿನ್ನ ಮಕ್ಳಿಗೂ ದೇವರು ಒಳ್ಳೇದು ಮಾಡ್ತಾನೆ. ಜನಗಳು ಮಾತ್ರ ನೀನು ಕೇಳಿ ಕೇಳ್ಕೊಂಡು ಕತೆ ಹೇಳಬೇಡ, ಸುಮ್ಮ ಕೂತ್ಕವ ನೀನು.
ಹಂಗಲ್ಲ ಕಲ, ನೀನು ಹೇಳೋದು ನನಗೆ ಚಂದ, ನನಗೆ ಚೆನ್ನಾಗೇ ಇರ್ತದೆ ಕಲ್ಲ. ನಾಲ್ಕು ಚೆನ್ನಾಗಿರ್ಬೇಕಲ್ಲ ಮಗನೇ. ಅಯ್ಯ ಸಿಕ್ಕಿಲ್ಲ, ಅದೇನೋ ಕಣೆ ಆಶ್ರಮ ಕೊಟ್ಬಿಡ್ತೀನಿ ಅಂತ ವಿಚಾರಿಸ್ತೀಯಲ್ಲ, ಏನಾಯ್ತು?
ಓ ಅದು ದೊಡ್ಡ ಕತೆ ಕಣವ. ಆಶ್ರಮ ಕೊಡ್ಬೇಕಾದ್ರೆ ಸುಮ್ಮನೆ ಕೊಡಂಗಿಲ್ಲ, ಅದು ಏನೇನೋ ಬರ್ಸೋದು ಮಾಡೋದು, ಆಮೇಲೆ ಲಾಯರ್ನೆಲ್ಲ ಹಿಡಿದು ಎಲ್ಲನೂ ಮಾಡ್ಬೇಕಂತ ಕಣವ. ಸುಮ್ಮನೆ ಐಕಿಲ್ವಂತೆ. ನಾನು ವಿಚಾರಿಸ್ತಾವನಿ ಕತೆ, ಸುಮ್ಕಿರು. ಮಗ ಇದ್ದಷ್ಟು ತಿಸ್ಕೊಂಡ್ರೆ ಇರ್ಲಿ, ಒಳ್ಳೆ ಚೆನ್ನಾಗದೆ ಕತೆ.
ಒಳ್ಳೆ ಚೆನ್ನಾಗದೆ ಇಲ್ಲ ಅಂತಲ್ಲ, ಆದಷ್ಟು ನೋಡಪ್ಪ. ಆಮೇಲೆ ನೋಡು ಒಳ್ಳೇದು ಮಾಡಕ್ ಹೋಗಿ ನಮ್ ಕೆಟ್ಟದಾಗ್ಬಾರ್ದು ಕಲ ಅಷ್ಟೇ. ಹಂಗೆಯ ಪಾರ್ವತಿಗೆ ಗಂಡೂರು ಬಂದಾರಂತೆ, ಅದಕ್ಕೆ ಮದುವೆ ಮಾಡೋದಂತ. ಹೆಂಗ್ರಪ್ಪ ನಿಮ್ ಇಷ್ಟ?
ಇನ್ನೇನವ ಮದುವೆ ಮಾಡ್ದಾನೆ ಏನು ಮಾಡಿಯವ? ಇನ್ನೇನು ಮಾಡ್ಯವ ಮದುವೆ ಮಾಡ್ದನೆಯ? ಮದುವೆ ಮಾಡೋಕ್ಕಾಯ್ತದೆ ಕತೆ. ಅಣ್ಣವ್ರನ್ನೂ ಒಂದೊಂದು ಮಾತು ಕೇಳು.
ಅವ್ರು ಏನಂದಾರಪ್ಪ ನನ್ನ ಮಕ್ಕಳು ರಾಮೇಶನು ಮಹೇಶನು, ಅವ್ರು ಏನು ಮಾತಾಡೋರು ಪಾಪ? ನಾನು ಮಾತಾಡಿದ್ರೆ ಅವ್ರದ್ದು ಎಲ್ಲ, ಅವ್ರು ಏನು ಮಾತಾಡಕ್ಕಿಲ್ಲ ಕತೆ. ನೀನು ಒಪ್ಕೊಂಡ್ರೆ ಬನ್ನಿ ಅಂತ ಹೇಳ್ತೀನಿ.
ಯಾರಂತವ ತೋರಾಗ್ತಿರೋದು?
ಬೇಕಲ್ಲ ಅದೇ ಅವಣ್ಣ ಇಲ್ವಾ, ಅವಣ್ಣ ವಿಜಯ, ಅವಣ್ಣ ವಿಜಯಣ್ಣನ ಮಗಳು ಮದುವೆ ಮಾಡೋರಲ್ಲ, ಅವರ ಅದಕ್ಕೆ ಮಗಳ ಮಗನಂತೆ. ಹೊಸಿ ಚೆನ್ನಾಗಿಲ್ವಂತೆ ಕಲ್ಲ, ಬೇಕಾದಂಗಿದ್ದಾರಂತೆ. ಬೇಕಾದಂಗೆ ಟ್ಯಾಗೋಟ್ರು ಮಡಿಕೊಂಡು ವಾಗೆ ಸೊಪ್ಪನ್ನ ಬೆಳ್ಕೊಂಡು, ಆಮೇಲೆ ಬೇರೆನ್ ಕಟ್ಕೊಂಡು, ಹಿಂದೆ ಮುಂದೆ ಹೊಸರಕ್ಕೆ ಮನೆ ಕಟ್ಕೊಂಡು ಬೇಕಾದಂಗೆ ಬೆಳ್ಕೊಂಡು ಆರಾಮ್ ಕರ್ನಂತೆ ಕಣಪ್ಪ, ಆರಾಮ್ ಕರ್ನಂತೆ. ಯಾವ ಕೆಲಸದಲ್ಲೂ ಇಲ್ಲ ಏನೂ ಇಲ್ಲ, ಸುಮ್ಮನಿರು.
ಪಾರ್ವತಿ ಇಲ್ಲೇ ಒಂದು ಕೆಲಸ ಮಾಡೋಕ್ಕಿಲ್ಲ ಅಂತ ಇದ್ರಲ್ಲಿ ಆರಾಮ್ ಕರ ಮದುವೆಯಾಗಿ ಆಳು ಕಾಳು ಗಿಟ್ಟು ಗಿಟ್ಟು ಮಾಡ್ಕೊಂಡು ಓದಳವ ಅವಳು ನಿಜವಾಗ್ಲೂ. ನೋಡಿ ಮಾಡಿ ಕೊಡವ. ಆಮೇಲೆ ಡೈಲಿ ಹೋಗಿ ನಿಂತ್ಕೊಂಡು ಜಗಳಾಡೋ ಗತಿ ಬಂದ್ಬಿಟ್ಟದು. ಇಲ್ಲೇ ಒಂದು ನೀರು ತಗೊಂಡು ಕುಡಿಯಕ್ಕಿಲ್ಲ, ಅವಳು ಹೋಗಿ ಅಲ್ಲೋಗಿ ನೀಸಳವ.
ಕಲ್ತ್ಕೊತಾಳೆ ಸುಮ್ಕಿರಪ್ಪ, ಕಲ್ತ್ಕೊತಾಳೆ ಹೇಳ್ಕೊಡೋದಂತೆ. ಇಲ್ಲಿ ನಾವು ಅವ್ರವ್ವ, ನೀನು ಅವ್ರ ಅಣ್ಣ, ಅತ್ಕೇರು, ನಮ್ಮ ಮಕ್ಕಳನ್ನ ಮುಂದೆ ಚೆನ್ನಾಗಿವ್ರಿ ಅಂತ ಮುದ್ದು ಮಾಡ್ಕೊತೀವಿ. ಓದ್ ಮನೇಲೂ ಅದನ್ನೇ ಕೇಳಿದ್ರೆ ಆದದ? ಮಾಡಬೇಕು ಮಟ್ಬೇಕು, ನಾಲ್ಕಾರು ಜನಕ್ಕೆ ಮಾಡಬೇಕು ಮಟ್ಬೇಕು, ಸಹಿ ಅನ್ಸ್ಕೋಬೇಕು ಕಣಪ್ಪ. ಸುಮ್ ಕೂತ್ಕೋ, ಏನೇ ಇಲ್ಲ ಕತೆ. ನಾನೇನು ಅವಳು ಕೇಳ್ಗಳಕ್ಕಿಲ್ಲ, ಏನೂ ಇಲ್ಲ. ಮನೆ ಕಡೆ ಚೆನ್ನಾಗಿ ಬಂದ್ರೆ ಸತಿ ಮದುವೆ ಮಾಡಿ ಕಳಿಸ್ಬಿಟ್ಟು ನಿನಗುವೆ ಒಂದು ಬಡವ್ರ ಮನೆ ಎಂಟು ಮದುವೆ ಮಾಡ್ಬಿಟ್ಟು ಶಿವ್ ಶಿವ್ ಅಂತ ನಿಮ್ಮ ನಿಮ್ಮ ಭಾಗ ನಿಮ್ಗೆ ಕೊಟ್ಬಿಡ್ತೀನಿ. ನೀವು ಇಟ್ಟಿಕ್ಕಿದ್ರೆ ಇಟ್ಟಿಕ್ಕಿವ್ರಿ, ಇಲ್ಲ ಅಂದರೆ ನಮ್ಮ ಕಾಲ ಹೆಂಗೋ ಆಯ್ತದೆ ಅಷ್ಟೇ.
ಚೆನ್ನಾಗಿ ಮಾತಾಡ್ತಿದ್ದಿ ಕಣವ, ಇದಕ್ಕೆ ಮಾತ್ರ ಕಮ್ಮಿ ಇಲ್ಲ, ಸಖತ್ತಾಗಿ ಮಾತಾಡ್ತಿದ್ದಿ.
ಇನ್ನೆಲ್ಲ ಮತ್ತೆ ಇನ್ನೇನಪ್ಪ, ಮಕ್ಕಳು ಮರಿ ಎಲ್ಲ ಮದುವೆ ಆದ್ಮೇಲೆ ನಂದೇನು ಕತೆ? ನೀವು ಕೊಟ್ಟಿದ್ದೊಂದು ತಿನ್ಕೊಂಡು ಬಿದ್ದಿರ್ತೀನಿ ಅಷ್ಟೇ.
ಬಿಡಮ್ಮ, ಒಂದೊಂದು ಮಾತು ಕೇಳಬೇಕಾಗಿತ್ತು ಕಣವ.
ನಿಮ್ಮ ಅಮ್ಮನೇನು ಕೇಳಿಲ್ಲ? ಏನು ನಿಮ್ಮ ಏನು ಕೇಳಿ ನಿಮ್ಮ ಅಮ್ಮನ್ನ? ಮಾಡೋಳು ನಾವು, ಮುಟ್ಟೋರು ನಾವು. ಹಾಂ, ನಿಮ್ಮ ಅಮ್ಮನೇನು ಕೇಳಿ ಸುಮ್ ಕೂತ್ಕೋ. ಎಂತ ಕೆಡ್ಸ್ಕೊಳಕ್ ಹೋಗ್ಬೇಡಕತೆ. ಅದಕ್ಕೆ ಕಣಪ್ಪ, ಅವ್ರು ಯಾರು ಬಂದ್ರೆ ಮಗಿನ ಕೇಳಿಗಿಲಿ ಮಾಡಿದ್ರೆ ನನಗೂ ಭಯಕ್ಕಲ್ಲ, ಹೆಂಗೆ ಕರ ತಿಳ್ಕೊಬಿಡ್ತಾರೆ ಜನಗಳು ಅಂತ. ಅಲ್ಲಿ ಗಂಟ ಒಂಚೂರು ವ್ಯವಸ್ಥೆ ಮಾಡ್ಕಂತ ಮಗಿನ ಪಾಪ ಇನ್ನೊಂಚೂರು ಬೆಳೀಲಿ ಕಂದ, ಇಲ್ಲ ಅಂತಲ್ಲ ಒಂಚೂರು ನೋಡ್ಲಾ.
ಸರಿ ಕತೆ ಬಿಡವ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಸರಿ ನೋಡ್ತೀನಂತೆ ಬಿಡು. ಸರಿ, ಮಗಿಗೆ ಹಾಲು ಕುಡಿಸ್ತವ.
ಕುಡಿಸ್ತೆ ಕಣಪ್ಪ, ಕುಡಿಸ್ತೆ ಮನೆ ಕತು ಮಗ.
ಹುಷಾರಾಗಿ ನೋಡ್ಕವ, ಪಾಪ ಹೊಟ್ಟೆ ಉರಿತದೆ. ಅಲ್ಲ ಕಣವ, ಬಡ್ಡಿ ಮಕ್ಕಳು ಎಂಥ ಬಡ್ಡಿ ಮಕ್ಳು, ಎಂಥ ಲೋಪರ್ ಬಡ್ಡಿ ಮಕ್ಕಳವ. ಆ ಮಗವ ಮನ್ಗುಸ್ತವ್ರಾರೆ ಏನೋ ಎತ್ಲ ತಾಳು ಅನ್ಕೊಂಡು ಒಬ್ಬರಾರೆ ಬಂದ್ರವ. ಬಡ್ಡಿ ಮಕ್ಕಳು ಸಿಕ್ಬಿಟ್ರೆ ಬಡ್ಡಿ ಮಕ್ಳಿಗೆ ಯಾತ್ರ ಹೊಡಿತೀನಿ ಅಂತ ನನಗೆ ಗೊತ್ತಿಲ್ಲ ಕಣವ, ನನಗೆ ಗೊತ್ತಿಲ್ಲ. ಅಷ್ಟು ಪಾಪ ಬಿಟ್ಟದೆ ಪಾಪ ಮಗ.
ಇನ್ನೇನಪ್ಪ, ಇನ್ನೇನು ಗುಡ್ಸಟ್ನ ಸವ್ತಿರು, ಮನ್ಗೆಟ್ನ ಸವ್ತಿರು, ಮಗ ಎತ್ಬಿಟ್ಟು ಬಿಸಾಕ್ಬಿಟ್ಟು ಹೋದ್ರಲ್ಲ, ಅವ್ರಿಗೆ ಹೆಂಗ್ಲ ಮನಸ್ಸು ಬತ್ತು ಇಂಥ ಚಂದುಳ್ಳಿ ಮಗವ ಬಿಸಾಕಕ್ಕೆ? ಇಂಥ ಚಂದುಳ್ಳಿ ಮಗವ ಬಿಸಾಕಕ್ಕೆ. ಆಮೇಲೆ ಇನ್ನೂ ಒಂದು ಕಲ ನಿನಗೆ ಹೇಳೋದು, ಹೆಂಗು ಈಗ ರತ್ನಿಗೂ ಐಕ್ಲಿಕ್ತಿಲ್ಲ, ಮೊಡ್ಲಿಗೆ ಹಾಕ್ಬಿಡೋದಂತ ನೋಡಿದ್ನ. ಅವಳು ನೋಡಿದ್ರೆ ಮಗಿನ ಬಗ್ಗೆ ಒಂಚೂರಾರೆ ಪ್ರೀತಿ ಇಲ್ಲ, ಮಕ್ಕಳಿಲ್ಲ ಮರಿಲ್ಲ ತಾಳು. ಇದನ್ನಾದ್ರೂ ಒಂಚೂರ ಮಕ್ಕಳಿಲ್ಲ, ಇದನ್ನಾರು ಸಾಕಿದ್ರೆ ಭಗವಂತ ಮಕ್ಕಳನ್ನಾರ ಕೊಟ್ಟನೇನೋ ಅನ್ನೋ ಕರುಣೆನೂ ಇಲ್ಲ ಕಲ, ಕರುಣೆನೂ ಇಲ್ಲ. ಏನ್ ಮಾಡಿಯಪ್ಪ?
ಅವ್ರು ಮಡ್ಲಿಗೆ ಹಾಕೋದು ಒಂದೇ, ತಗೊಂಡೋಗಿ ತಿಪ್ಪಿಗೆ ಎಸೆದು ಒಂದೇ. ನೀನು ಅದು ಯಾಕವ ನಿನ್ನ ಗಾಡಿ? ಹಾಂ, ಯಾಕವ ನಿನ್ನ ಗಾಡಿ ನೀನು? ಹಾಂ, ಅವ್ರ ಬಗ್ಗೆ ಮಾತ್ರ ಕನ್ಸ್ಕೊಂಡ್ಬಿಡ ಕಣವ. ಅದಕ್ಕೆ ಅಂತ ಮಗ ಕಣ್ಣೆತ್ತು ನೋಡಿಕಿಲ್ಲ. ಹಂಗೆ ಬೇಕಾದ್ರೆ ಮಾಡ್ಬೇಡ, ಬೇಕಾದ್ರೆ ತಗೊಂಡೋಗಿ ಎಲ್ಲಗಾರೆ ಕೊಟ್ಬಿಟ್ಟೆ ಬಂದ್ಬಿಡ್ತೀನಿ. ಅದಕ್ಕೆ ಮೊದ್ಲು ಮಾತ್ರ ಹಾಕ್ಬಿಡ ಕಣವ ನೀನು.
ಹ್ಞೂ ಕಣಪ್ಪ, ಅದೇನೋ ನಿಜ. ಅಷ್ಟೇ ಕಲ, ನನ್ಗುವೆ ಒಂಥರ ಖುಷಿ ಈ ಮಗ ನೋಡಿದ್ರೆ ಬಂದಕ್ಷಣ ಕೆಲಸ ಕೆಲಸ ಮಾಡ್ಬಿಟ್ಟು ಬಂದಾಗಣ ಖುಷಿ. ಆಮೇಲೆ ಮಗ, ಈ ಮಗ ಬಂದ್ಮೇಲೆ ನಮ್ಗುವೆ ತಿನ್ನಕ್ಕಾಗಲಿ ಉಣ್ಣಕ್ಕಾಗಲಿ ಕಾಸು ಕರಿಮಣಿಗೋ ದರಿದ್ರ ಇಲ್ಲ ಕಲ. ಅದೇನೋ ದೇವ್ರಂಗ್ ಬತ್ತು ಈ ಮಗ. ನಾನು ಪುಷ್ ಪುಷ್ ಬಂದಾಗ ಕೋಪ ಮಾಡ್ಕೊಂಡಿದ್ದೆ, ಇಲ್ಲ ಅಂತಲ್ಲ. ಈಗ ಬತ್ತಾ ಬತ್ತಾ ಒಂಥರ ನಾನು ನೋವುಗಳು ಮರ್ತ್ಕತೀನಿ ಕಣಪ್ಪ. ಎಲ್ಲ ಸೊಸೆ ರೂಮಿಗೆ ಸೇರ್ಕೋತಾರೆ, ನೀವು ಅತ್ತಾಗಿತ್ತ ಕಡ್ದೋಯ್ತಿದ್ದೀರಿ. ಅಯ್ಯೋ, ನಿನ್ ತಂಗಿ ಅಂತೂ ಮನೆ ಕಂಡ್ರಿ ಮೇ ಕೇಳಕ್ಕಿಲ್ಲ. ಅಯ್ಯೋ ಸುಮ್ಮನೆ, ನನಗೆ ಮಗನೇ ಗತಿ.
ಸದ್ಯ ಈಗಲೇ ಮಗಿನೇ ಗತಿ ಅಂತ ಅಂದಿಲ್ಲ, ಅಷ್ಟೇ ಸಾಕು. ಅವ ಈ ಸಾಕವ ಕಡೆಗೆ ಮಗನೆಯ, ನಿನ್ಗೆ ಯಾಕೆ ಮಕ್ಕಳು ಮರಿಲ್ಲ ಅಂತ ಬರೀ ಮಾತಾಡಿವೆ. ಮುಂದ್ ಮಗ ದೇವ್ರು ಕೊಟ್ಟವನೇ, ಕೊಟ್ಟಿರೋದಕ್ಕೆ ನಿಂಗೆ ಆಡ್ತಿದ್ದಿಲ್ಲವ? ಅದನ್ನ ಆಟ್ಗಿಟ್ ಆಡ್ಸ್ಕೊಂಡು ಚೆನ್ನಾಗಿ ನೋಡ್ಕೊಳ್ಳೋದು ಬಿಟ್ಟು.
ಯಾಕೆ ಕೆಲವೆಲ್ಲ ಹಂಗೆ ಮಾಡ್ತಿರೋದು? ಅದೇ ಕಲ, ಇವಳಿಗೂ ಐಕ್ಲಿಲ್ವಲ್ಲ, ಆಚೆಗೆ ಇವಳು ನೆಗಿ ನೆಗಿತ ಮಗಿನ ಜೊತೆ ಚೆನ್ನಾಗಿದ್ಬಿಟ್ಟಿದ್ರೆ ನನಗೊಂದು ಏನೋ ಅನ್ಸೋದು, ಇದೇನೋ ಬ್ಯಾಡ ಮಗ ಅನಿಸ್ತದೆ ಇತ್ತಿತ್ತಿಲ್ಲ, ಹೆಂಗೋ ಇಸ್ಕೋಬೋದಿತ್ತು. ಏನ್ ಮಾಡೋದು, ನಿಮ್ಮ ಅತ್ತಿಗೆ ಕತ್ತಿ ಅತ್ತೆ ನೋಡಕ್ಕಿಲ್ವಲ್ಲ ಮಗವ, ಮುಟ್ಟಕ್ಕೆ ಇಲ್ವಲ್ಲ. ಏನ್ ಮಾಡೋದಪ್ಪ, ಹಿಂಗ ಆಗದೆ ಕಲ ನನ್ನ ಕತೆ. ಕಂದನ್ನ ಕಳ್ಕೊಳಕ್ಕೂ ಆಗಲ್ಲ, ಇಲ್ಲಾಂದ್ರೆ ಮನೇಲಿ ಇಸ್ಕೊಳಕ್ಕೂ ಆಗಲ್ಲ. ಈ ಪರಿಸ್ಥಿತಿ ಬಂದ್ಬಿಡದೆಯಪ್ಪ ನನ್ಗೆ. ಇನ್ನೇನ್ ಮಾಡಕ್ಕದ ಕಂದ?
ನೀನು ಎಷ್ಟೇ ಅಂದ್ರೂ ಅತ್ತಿಗೆಗೆ ಅದು ಮನಸ್ಸಲ್ಲಿ ಬರಬೇಕು ಕಣವ, ಮಕ್ಕಳೆಲ್ಲ ಮರಿಲ್ಲ, ಈ ಮಗನೇ ಎತ್ಕಿತ್ಕೊಂಡು ಆಟ ಆಡ್ಸ್ಕೊಂಡು ಹೋಗೋದಂತ ಅವ್ರೇ ಅನ್ನಕ್ಕಿಲ್ಲ ಕತೆ ಬುಡವ. ಮಕ್ಳು ಇಲ್ದಿರೋರು ಮಕ್ಳಿಗೋಸ್ಕರ ಕಾಯ್ಕೊಂಡು ಕೂತಿರ್ತಾರೆ ಕತೆ. ಯಾರೇ ಬಂದು ಒಳ್ಳೆಯವರು ನಮಗೆ ನಿಂತ್ಕೊಂಡು ಹೋಗಿ ಹೋಯ್ತಾರೆ, ಸುಮ್ಕಿರವ.
ಕಣಪ್ಪ, ಅದೇನೋ ನಿಜ ಏನಾರ ಆಗ್ಲಿಯಪ್ಪ. ಅದೇ ಪಾರತಿ ನೋಡಕ್ ಬರಕಂಟ ಮಗವ ಹೆಂಗಾರ ಮಾಡಿ ಕೊಟ್ಬಿಡ್ಲಾ? ಇಲ್ಲ ಕೊಟ್ಬಿಡು. ಅವರೆಲ್ಲ ಏನು ತಿಳ್ಕೊತಾರಂತ ಭಯಕಲ್ಲಲ್ಲೋ. ಎಲ್ರು ಮಾತ್ಕು ಉತ್ತರ ಕೊಡೋದು ಕಷ್ಟ ಕಲ್ಲ. ನಿಜ ಹೇಳಿದ್ರು ನಂಬಕ್ಕಿಲ್ಲ ಈ ಕಾಲದಲ್ಲಿ. ಯಾರು ಇಸ್ಕೊಂಡ್ರ ಹಿಂಗೆ ಮಗಗಳ ಸಿಕ್ತು ಅಂದ್ಬಿಟ್ಟು ಇಸ್ಕೊಂಡಾರ? ಹಾ.
ಬಿಡವ, ನೀನು ಯಾಕಂಗೆ ತಲೆ ಕೆಡಿಸ್ಕೊಂಡು ಏನಾರು ಒಂದು ವ್ಯವಸ್ಥೆ ಮಾಡೋದು.
ಮುಂದುವರಿಯುವುದು. ಇನ್ನೇನ್ರಪ್ಪ, ನಾನು ಹೇಳಿ ಸರಿ ಅಲ್ವಪ್ಪ? ಪಾರತಿಗೆ ಗಂಡು ಬರ್ತದೆಯಪ್ಪ. ಜನಗಳು ಏನಾರು ಒಂಥರ ಅಂತಾರೆ ಕಪ್ಪ, ಭಯ. ಅವ್ರನ್ನ ಹೇಳಕ್ಕೂ ಆಗೋದಿಲ್ಲ, ಮನ್ಸಲ್ಲಿ ಒಂಥರ ತಿಳ್ಕೊಬಿಡ್ತಾರೆ. ಅದಕ್ಕೆ ಮಗನ ಹೆಂಗಾರ ಮಾಡಿ ಒಂಚೂರ ಎಲ್ಲರೇ ಕೊಟ್ಬಿಡು ಆಶ್ರಮಕ್ಕೆ ಅಂತ ಅಂತಾವಿ. ಅದಕ್ಕೆ ಟೈಮ್ ಬೇಕು ಅಂತಾನೆ. ಪಾಪ ಮಗ ನಮ್ಗೆ ಏನು ಮಾಡಕ್ಕಿಲ್ಲ ಅಂದ್ರೆ ಒಂದೊಂದ್ಸಲ ನಮಗೂ ಬೇಜಾರಾಯ್ತದೆ ಕಣಪ್ಪ. ಇಲ್ಲ ನನ್ನ ಸೊಸೆಯರೇ ಕರ್ಕೊಂಡು ಮುದ್ದಾಡಾರ. ಹ್ಞೂ ಹ್ಞೂ ನನ್ನ ಹಿರಿ ಸೊಸೆ ಅಂತೂ ಮುಟ್ಟೆ ನೋಡಲ್ಲ, ಕಿರಿ ಸೊಸೆ ಅಂತೂ ತಿರುಗು ನೋಡಲ್ಲ ಪಾಪ. ತಬ್ಲು ಮಗ, ಅವ್ರಿಗಂತೂ ಒಂಚೂರು ಕರುಣೆನೂ ಇಲ್ಲ, ಏನೂ ಇಲ್ಲ. ಏನು ಮಾಡೋಕ್ಕಾಗದು, ಅವ್ರ ಮನಸ್ಸಲ್ಲಿ ಬರ್ಬೇಕಲ್ವಾ? ನಾವಿಂಗೆ ಎಷ್ಟಂತಾರ ಕಿರ್ಚಾಡಿ ಅರ್ಚಾಡಿದ್ರು ಏನು ಪ್ರಯೋಜನ ಇಲ್ಲ. ಅದಕ್ಕೆ ಕೊಟ್ಕೊಡೋದು ಅನ್ಕೊಂಡಿವಿ ಕಣ್ರಪ್ಪ. ಏನಂದಿರಿ? ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ ಕಣ್ರಪ್ಪ.